ಇದ್ದೇನೆ. ಈ ದಿನ ಒಂದು ನಮ್ಮ ಇಂಧನ ಇಲಾಖೆಯಿಂದ ಹಾಗೂ ಕಾವಿ ಪ್ರಾಣಿನಿ ವಿಭಾಗ ಕೋಲಾರ T L and S S ವಿಭಾಗದಿಂದ ವಿದ್ಯುತ್ ಸುರಕ್ಷತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಶ್ರೀನಾಥ್ ಸರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅದೇ ರೀತಿ ನಮ್ಮ ನೋಡಲ್ ಅಧಿಕಾರಿಗಳಾದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಮೇಡಮು ಜಾಸ್ ಮೇಡಮ್ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಎಲ್ಲ ಕಡೆನೂ ಹಮ್ಮಿಕೋಬೇಕು ಅಂತ ಬಿಟ್ಟು ನಿಗಮದ ಒಂದು ಆದೇಶವಾಗಿರುತ್ತದೆ. ಯಾಕೆ ಈ ವಿದ್ಯುತ್ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಬೇಕು ಅಂತಂದರೆ, ಯಾಕಂದರೆ ನಾವು ದಿನನಿತ್ಯದ ಕೆಲಸಗಳಲ್ಲಿ ನಾವು ಕರೆಂಟು, ವೋಲ್ಟೇಜು, ಪವರ್ ಇದರಲ್ಲೇ ಕೆಲಸ ಮಾಡ್ತಿದ್ದೀವಿ. ಅದರಿಂದ ವಿಜ್ಞಾನ ಬೆಳೆದಂತೆಲ್ಲ ಆಕ್ಸಿಡೆಂಟ್ಸು ಜಾಸ್ತಿ ಆಗ್ತಿದೆ, ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸು ಜಾಸ್ತಿ ಆಗ್ತಿದೆ. ಅಜಾಗರೂಕತೆಯಿಂದ ಇರ್ಬೋದು ಅಥವಾ ಒತ್ತಡದಿಂದ ಇರ್ಬೋದು, ಇಲ್ಲ ಬೇಗನೆ ಏನೋ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಇದರಿಂದ ಇರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸಹ ಒಂದು ಅಪಘಾತಗಳು, ವಿದ್ಯುತ್ ಅಪಘಾತಗಳು ಆಗಬಾರ್ದು ಅನ್ನೋದೇ ಈ ಒಂದು ಸುರಕ್ಷತಾ ಕಾರ್ಯಕ್ರಮದ ಧ್ಯೇಯವಾಗಿರುತ್ತದೆ. ಆದ್ದರಿಂದ ನಮ್ಮ ಅಧಿಕಾರಿ ವರ್ಗದವರೇ ಆಗಲಿ ಆಗಲಿ ಮತ್ತು ಮೇಂಟೆನೆನ್ಸು ವರ್ಗದವರೇ ಆಗಿರಲಿ, ನಮ್ಮ ಉಪಕೇಂದ್ರಗಳಲ್ಲೇ ಆಗಿರಲಿ ಹಾಗೂ ಬೆಸ್ಕಾಮ್ ಇದರಲ್ಲೇ ಆಗಿರಲಿ, ವರ್ಕ್ ಮಾಡಬೇಕಾದ್ರೆ ತುಂಬ ಸೇಫ್ಟಿಯಾಗಿ ಕೆಲಸ ಮಾಡಬೇಕಾಗತ್ತೆ. ಆದ್ದರಿಂದ ಈ ಒಂದು ಇದನ್ನು ಪದೇ ಪದೇ ಒಂದು ನಿಗಮಗಳಲ್ಲಿ ಇದು ಮಾಡೋದ್ರಿಂದ ಒಂದು ನಮಗೆ ಅರಿವು ಬರುತ್ತೆ ಹಾಗೂ ಒಂದು ಜಾಗೃತರಾಗಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧಿಕಾರಿಗಳು ತಿಳಿಸಿರ್ತಾರೆ. ಆದ್ದರಿಂದ ಮೇಂಟೆನೆನ್ಸಲ್ಲಿ ವರ್ಕ್ ಮಾಡೋರು ಹಾಗೂ ಶಿಫ್ಟಲ್ಲಿ ವರ್ಕ್ ಮಾಡೋರು ಏನೇನು ಜಾಗರೂ ಜಾಗರೂಕತೆ ವಹಿಸಬೇಕು ಅಂತ ಹೇಳಿದ್ರೆ, ಶಿಫ್ಟಲ್ಲಿ ವರ್ಕ್ ಮಾಡೋರು ಆ್ಯಕ್ಚುಲಿ ನಮ್ಮ ಸ್ಟೇಷನ್ಗೆ ಹೃದಯ ಭಾಗವಾದಂಥ ಬ್ಯಾಟ್ರಿ ಯೂನಿಟ್ ಬಂದ್ಬಿಟ್ಟು ತುಂಬ ಇಂಪಾರ್ಟೆಂಟು. ಆ್ಯಕ್ಚುಲಿ ನಮ್ದು ಏನೇ ಒಂದು ಕಂಟ್ರೋಲ್ ಸ್ವಿಚ್ ಗೇರ್, ಏನೇ ಒಂದು ಪ್ರೊಟೆಕ್ಷನ್ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ಬ್ಯಾಟ್ರಿ ಯೂನಿಟ್ಟು ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ಅದರಿಂದ ಹೃದಯನ ಚೆನ್ನಾಗಿ ಹೇಗೆ ಮನುಷ್ಯ ನೋಡ್ಕೋಬೇಕೋ ಅದೇ ರೀತಿ ಒಂದು ನಮ್ಮ ಸ್ಟೇಷನ್ಸಲ್ಲಿ ನಮ್ಮ ಒಂದು ಬ್ಯಾಟ್ರಿ ಯೂನಿಟ್ನ ಬ್ಯಾಕಪ್ ಇದನ್ನು ಚೆನ್ನಾಗಿ ನೋಡ್ಕೋಬೇಕು. ಅದನ್ನು ಪ್ರತಿನಿತ್ಯ ಆಗಲಿ, ಪ್ರಿಯಾರಿಟಿಯಲ್ಲಿ ಆಗಲಿ, ಅದನ್ನು ಒಂದು ಬ್ಯಾಟ್ರಿ ಯೂನಿಟ್ನಾಗಲಿ ಬ್ಯಾಟ್ರಿ ಚಾರ್ಜರ್ನಾಗಲಿ ಸಹ ಮೇಂಟೆನೆನ್ಸ್ ಮಾಡ್ತಾನೆ ಇರಬೇಕು. ಅದನ್ನು ರೀಡಿಂಗ್ಸ್ನ ತಗೋತಾನೆ ಇರಬೇಕು. ಅದ್ರ ಮೇಲೆ ಒಂದು ಕಾಳಜಿ ಇರಲೇಬೇಕು. ಅದೇ ರೀತಿ ಟ್ರಾನ್ಸ್ಫಾರ್ಮರ್ಸು ಟ್ರಾನ್ಸ್ಫಾರ್ಮರ್ಸ್ ಇಲ್ಲ ಅಂತೇಳಿದ್ರೆ ಹೇಳ್ತೀನಿ ಸಾಕು ಸರ್.
ಎಲ್ ಸಿ ಬಗ್ಗೆ ಮಾತ್ರ ಎಲ್ ಸಿ ಬಗ್ಗೆ ಮಾತ್ರ ಸಾಕು.
ಓಕೆ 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 ಅದೇ ರೀತಿ ನಮ್ಮ ಬೆಸ್ಕಾಂ ಅಧಿಕಾರಿಗಳು ಎಲ್ ಸಿನ ಕೇಳ್ತಿರ್ತಾರೆ.
ಸೇಫ್ಟಿ ಅಂದರೆ ಅಷ್ಟೇ.
ಎಲ್ ಹಾಂ ಸರ್, ಓಕೆ ಆಯ್ತು ಸರ್.
ಹೆಂಗೆ ಕೊಡಬೇಕು, ಹೆಂಗೆ ಕೊಡ್ ತಗೊಬೇಕು, ಹೆಂಗೆ ಕೆಲಸ ಮಾಡಬೇಕು, ಸೇಫ್ಟಿ ಝೋನ್ ಹೆಂಗೆ ಮಾಡಬೇಕು.
ಓಕೆ, ಎಲ್ ಸಿನ ಕೊಡಬೇಕಾದ್ರೆ ತುಂಬ ಜಾಗರೂಕತೆ ವಹಿಸಬೇಕು ನಮ್ಮ ಒಂದು ಶಿಫ್ಟ್ ಇಂಜಿನಿಯರ್ಸು. ಏನು ಅಂತ ಹೇಳಿದ್ರೆ ಬೆಸ್ಕಾಂ ಅಧಿಕಾರಿಗಳನ್ನ ಕೇಳಿದ್ದ ಒಂದು ಎಲ್ ಸಿನ ಕನ್ಫರ್ಮ್ ಮಾಡಿಕೊಂಡು ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಏ ಕೆಲಸ ಯಾಕೆ ಮಾಡ್ತಾರೆ, ಏನು ಅವಶ್ಯಕತೆ ಇದೆ ಅಂತ ಕೇಳಿ ಅದನ್ನು ಒಂದು ಬ್ರೇಕರ್ನ ಟ್ರಿಪ್ ಮಾಡಿ ಎಲ್ ಸಿ ಬೋರ್ಡ್ ಹಾಕಿ ಜಿ ಒ ಎಸ್ ಓಪನ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಮೂರು ಬ್ಲೇಡ್ ಓಪನ್ ಆಗಿದೆ ಅಂತ ಅರ್ಥಿಂಗ್ ಮಾಡಿಕೊಟ್ಟು ನಾವು ಅವ್ರಿಗೆ ಬೆಸ್ಕಾಂ ಅವ್ರಿಗೆ ಎಲ್ ಸಿ ನಂಬರ್ನ ನೀಡಬೇಕು. ಮತ್ತು ಅವ್ರನ್ನ ಎಲ್ ಸಿ ನಂಬರ್ ತೊಗೊಂಡಾದ್ಮೇಲೆ ಲೈನ್ಮನ್ನ ಸಹ ಖಾತ್ರಿ ಪಡಿಸ್ಕೋಬೇಕು ನಾವು. ಏನೋ ಯಾಕೆ ತೊಗೊಂಡಿದ್ದಾರೆ ವರ್ಕು, ಯಾರು ಮಾಡ್ತಿದ್ದಾರೆ ವರ್ಕು ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕು. ಅದಾದಮೇಲೆ ಎಲ್ ಸಿ ರಿಟರ್ನ್ ಆದಾಗೂ ಸಹ ಒಂದು ಕನ್ಫರ್ಮೇಷನ್ ತೊಗೊಂಡು ಲೈನ್ಮ್ಯಾನ್ ಕಡೆಯಿಂದ ಇನ್ನೊಂದು ಸರಿ ಮತ್ತೊಂದು ಸರಿ ಮಗದೊಮ್ಮೆ ಸರಿ ಎಲ್ ಸಿನ ಒಂದನ್ನು ರಿಟರ್ನ್ ತೊಗೋಬೇಕಾದ್ರೆ ಜಾಗರೂಕತೆಯಿಂದ ತಗೊಂಡು ಅದನ್ನು ಚಾರ್ಜ್ ಮಾಡ್ತೀವಿ ಅಂತ ಮತ್ತೆ ಅವರಿಗೆ ಮೆಸೇಜ್ ಮುಖಾಂತರನೂ ಈಗ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಮಾಡಿ ಸೇಫ್ಟಿಯಾಗಿ ಅರ್ಥಿಂಗ್ ರಾಡೆಲ್ಲ ತೆಗೆದು ಅವರು ತೆಗೆದಿದ್ದಾರೆ ಅಂತ ಕನ್ಫರ್ಮ್ ಮಾಡಿಕೊಂಡು ಮತ್ತೊಮ್ಮೆ ಲೈನ್ಗೆ ಬೇಕಾದರೆ ತೊಗೊಂಡು ಜೆ ಎಸ್ನ ಒಂದು ಎಲ್ ಸಿ ರಿಟರ್ನ್ ಮಾಡಿದ್ಮೇಲೆ ಫೀಡ್ರನ್ನ ಚಾರ್ಜ್ ಮಾಡಬೇಕು. ಅದೇ ರೀತಿ ಎಲ್ಲರೂ ಸೇಫ್ಟಿ ಎಲ್ ಸಿ ಕೊಡಬೇಕಾದ್ರೆ ಎಲ್ಲ ಸೇಫ್ಟಿಯನ್ನು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳಲಾಗಿದೆ.
ಈ ದಿನ ನಮ್ಮ K P T C L ವತಿಯಿಂದ ವಿದ್ಯುತ್ ಸುರಕ್ಷತಾ ಸಪ್ತಾಹ ಒಂದು ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯನಿರ್ವಾಹಕ ಅಭಿಯಂತರರಾದ ಶ್ರೀನಾಥ್ ಸರ್ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ A double A madam Joyce madam ಅವ್ರು ಬಂದವರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಎಲ್ಲ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಇಂಧನ ಇಲಾಖೆಯಿಂದ ಎಲ್ಲ ಸಾರ್ವಜನಿಕರಿಗೂ ನಮ್ಮ ನೌಕರರಿಗೂ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸ್ತಾ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಒಂದು ಸರ್ಕ್ಯುಲರ್ ಮಾಡಿದ್ದಾರೆ. ಅದರ ಪ್ರಕಾರ ಈಗ ನಮ್ಮ ನೌಕರರು ತುಂಬ ಒತ್ತಡದಿಂದ ಕೆಲಸ ಮಾಡ್ತಾ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ವಿದ್ಯುತ್ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡೆಯೋದಿಲ್ಲ. ಸಪ್ಲೈ ಆಫ್ ಆಯಿತು ಅನ್ನೋಷ್ಟೊತ್ತಿಗೆ ಇಮಿಡಿಯೇಟ್ ಫೋನ್ ಮಾಡ್ತಾರೆ, ಪಬ್ಲಿಕ್ ಫೋನ್ ಮಾಡ್ತಾರೆ, ಆ ಒಂದು ಒತ್ತಡ ಇರುತ್ತೆ. ಕೆಲವು ಲೀಡರ್ಸು ಫೋನ್ ಮಾಡ್ತಾರೆ, ಒತ್ತಡ ಹಾಕ್ತಾರೆ.
ಆ, ಆ ಒಂದು ಒತ್ತಡದಲ್ಲಿ ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನು ಮರ್ತು ಬಿಡ್ತಾರೆ. ಅದು ಮರಿಬಾರ್ದು. ಅವ್ರು ಎಷ್ಟೇ ಒತ್ತಡ ಇರಲಿ, ಯಾವುದೇ ಒಂದು ರಾಜಕೀಯ ಒತ್ತಡ ಇರಲಿ, ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ ಆ ಕೆಲಸದ ಬಗ್ಗೆ ಮಾತ್ರ ಕಾಂಟ್ರಸ್ ಕಾನ್ಸಂಟ್ರೇಟ್ ಮಾಡಿ ನಾವು ನಿಧಾನಕ್ಕೆ ಎಲ್ಲ ಒಂದು ಸುರಕ್ಷಾ ಆ, ಸಾಧನಗಳನ್ನು ಅಳವಡಿಸ್ಕೊಂಡು ಜಿ ಎಸ್ಗಳು ಓಪನ್ ಮಾಡಿಕೊಂಡು ಕೆಲಸಗಳನ್ನ ಮಾಡಬೇಕು. ಮತ್ತು ನಮ್ಮ ಲೈನ್ಮೆನ್ಸು ಕೆ ಪಿ ಟಿ ಸಿ ಎಲ್ಲಿಂದ ಎಲ್ ಸಿ ತಗೊಳ್ಳೋವಾಗೂ ಅಷ್ಟೇ, ಅದು ನಮ್ಮ ಸೆಕ್ಷನ್ ಆಫೀಸರ್ಸು ಎಷ್ಟೇ ಇದು ಗ್ಯಾರಂಟಿ ಹೇಳಿರಲಿ, ನೀವು ಇನ್ನೂ ಒಂದು ಸಲ ಏನು ಕನ್ಫರ್ಮೇಷನ್ ಮಾತಾಡ್ಕೊಂಡು ಆಮೇಲೆ ಕೆಲಸ ಕಾರ್ಯಗಳನ್ನು ಶುರು ಮಾಡಬೇಕು. ಮತ್ತು ಕೆ ಪಿ ಟಿ ಸಿ ಎಲ್ಲಲ್ಲೂ ಅಷ್ಟೇ, ಫೋನ್ ಕಾಲ್ಸ್ ಬಂತು ಅಂತ ಹೇಳ್ಬಿಟ್ಟು ಜಿ ಎಸ್ ಓಪನ್ ಆಗೋ ಮಾಡಿದಿರ ಮರೆಯೋದು ಅದೆಲ್ಲ ಸ್ವಲ್ಪ ಜಾಗರೂಕತೆಯಿಂದ ನೋಡಿಕೊಂಡು ಎಲ್ ಸಿಗಳನ್ನು ತುಂಬ ಜಾಗರೂಕತೆಯಿಂದ ನೀಡಬೇಕು. ಒಂದೆರಡು ಸಲ ಕನ್ಫರ್ಮೇಷನ್ ಮಾಡಿಕೊಂಡು ಆಮೇಲೆ ನಂಬರು ಇಶ್ಯೂ ಮಾಡಬೇಕು. ಈ ರೀತಿಯಾಗಿ ಆ, ಸುರಕ್ಷತೆಯಿಂದ ಎಲ್ಲ ನೌಕರರು ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ನೆರೆದಿರುವಂತಹ ಎಲ್ಲ ವಿದ್ಯುತ್ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯವಾಗಿ ಈ ಒಂದು ಸುರಕ್ಷತಾ ಸಭೆಯ ಕಾರಣ ಉದ್ದೇಶ ಅಂತಂದರೆ ರಾಷ್ಟ್ರೀಯ ಸುರಕ್ಷತಾ ಸಪ್ ಸುರಕ್ಷತಾ ಸಪ್ತಾಹ. ಅಂದರೆ ಈ ವಾರ ಏನಿದೆ, ನಮ್ಮ ಇಂಧನ ಇಲ- ಇಲಾಖೆಯಿಂದ ಮೇಲಿನ ಆದೇಶದಂತೆ ನಮ್ಮ ಅಧೀನದಲ್ಲಿ ಬರುವಂತಹ ಉಪಕೇಂದ್ರಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ವಿದ್ಯುತ್ ಸುರಕ್ಷತಾ ಅರಿವು ಮೂಡಿಸುವುದು ಸಿಬ್ಬಂದಿಗೂ ಮತ್ತು ಸಾರ್ವಜನಿಕರಿಗೂ. ಈ ಕಾರ್ಯಕ್ರಮದ ಅಂಗವಾಗಿ ನಿನ್ನೆ ಮೊನ್ನೆ ನಾವು ನಂಗಲಿ ಶಾಖೆಯ ಸುತ್ತಮುತ್ತ ಸುತ್ತಮುತ್ತ ವಿಭಾಗದ ಹಳ್ಳಿಗಳಲ್ಲಿ ಮತ್ತು ಶಾಲೆಗಳಲ್ಲಿ ಈ ವಿದ್ಯುತ್ ಸುರಕ್ಷತಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಅಧಿಕಾರಿಗಳ ಆದೇಶದಂತೆ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಸುರಕ್ಷತೆ ಸಿಬ್ಬಂದಿಗೆ ಯಾವ ಥರ ಸಿಬ್ಬಂದಿಗೆ ನಾವು ಸುರಕ್ಷತೆ ಕೊಡಬೇಕು. ಮೊದಲು ಸುರಕ್ಷತೆ ಬ- ಬಗ್ಗೆ ತಿಳ್ಕೊಬೇಕಾದಾದ್ರೆ ಆ ಕೆಲಸದ ಬಗ್ಗೆ ಅರಿವಿರಬೇಕು. ಈಗ ನಮ್ಮ ಪವರ್ ಮ್ಯಾನ್ಗಳೆಲ್ಲ ಒಂದು ಟ್ರಬಲ್ ಅಟೆಂಡ್ ಮಾಡಕ್ಕೆ ಹೋಗ್ತಾರೆ ಸಾರ್ವಜನಿಕ ಪ್ಲೇಸ್ಗಳಲ್ಲಿ. ಎಂತಹ ಎಂತಹ ಗಾಳಿ ಮಳೆ ಯಾವುದೇ ಸ್ಥಿತಿಯಲ್ಲೂ ನಾವು ಟ್ರಬಲ್ ಅಟೆಂಡ್ ಮಾಡಿ ಸಾರ್ವಜನಿಕರಿಗೆ ನಿರಂತರ ವಿದ್ಯುತ್ ಕೊಡಬೇಕಂದು ನಾವು ಬಯಸ್ತೀವಿ. ಅದೇ ಥರ ಚಾರ್ಜಲ್ಲಿರುವ ಮಾರ್ಗವನ್ನು ನಾವು ಲೈನ್ ಕ್ಲಿಯರ್ ತಗೋಬೇಕು. ಲೈನ್ ಕ್ಲಿಯರ್ ತಗೋಬೇಕಂತ ಪ್ರೊಸೀಜರು ಎಲ್ಲರಿಗೂ ನಾವು ಸಿಬ್ ಸಿಬ್ಬಂದಿಗೂ ತಿಳಿಸ್ತಾನೆ ಇದ್ದೀವಿ. ಆದರೂ ಕೆಲವೊಂದು ಒತ್ತಡ, ಅಜಾಗರೂಕತೆ, ಕೆಲವೊಂದು ಅನೇಕ ವಿಷಯಗಳಂತ ವಿದ್ಯುತ್ ಅವಘಡಗಳು ಸಂಭವಿಸ್ತಾನೆ ಇದ್ದೀವಿ, ನಾವೆಲ್ಲ ಕೇಳ್ತಾನೆ ಇದ್ದೀವಿ. ಅದೇ ರೀತಿ ಈ ಅವಘಡಗಳು ವಿದ್ಯುತ್ ಕೇಂದ್ರಗಳಲ್ಲೇ ಅಲ್ಲ, ಬೆಸ್ಕಾಂ ಸಿಬ್ಬಂದಿಗೆ ಅಲ್ಲ, ಸಾರ್ವಜನಿಕರಿಗೂ ಆಗ್ತಾ ಇದೆ. ಯಾಕೆ?
ಸುರಕ್ಷತೆ ಬಗ್ಗೆ ಅವಗಾಹನೆ ಇಲ್ಲದಿರುವುದು. ಈ ಅವಗಾಹನೆ ತರುವಂಥದ್ದು ನಮ್ಮ ಎಲ್ಲ ವಿದ್ಯುತ್ ಅಧಿಕಾರಿಗಳ ಆದ್ಯ ಕರ್ತವ್ಯ. ಮೊದಲನೇದಾಗಿ ಲೈನ್ ಕ್ಲಿಯರ್ ಹೇಗೆ ತಗೊಳ್ಳೋದು, ಯಾವುದೇ ಒಂದು ಮಾರ್ಗ ಸರಿಪಡಿಸಬೇಕು, ದುರಸ್ತಿಪಡಿಸಬೇಕು ಎಂಬ ಅಂತ ಲೈನ್ಮನ್ಗೆ ಶಾಖಾಧಿಕಾರಿಗಳು ನಮ್ಮ ವಿದ್ಯುತ್ ಉಪಕೇಂದ್ರಕ್ಕೆ ದೂರವಾಣಿ ಕರೆ ಮುಖಾಂತರ ಮತ್ತು ಈಗ ಎಸ್ ಎಮ್ ಎಸ್ ಸಂದೇಶ ಮೂಲಕನೂ ರಿಕ್ವೆಸ್ಟ್ ಕೊಡಬೇಕು. ಇಲ್ಲ ನಿಯರೆಸ್ಟ್ ಹತ್ರ ಇದ್ದದಲ್ಲಿ ಹತ್ರ ಇದ್ದಲ್ಲಿ ಉಪಕೇಂದ್ರಕ್ಕೆ ಭೇಟಿಯಾಗಿ ಎಲ್ ಸಿ ಲೈನ್ ಕ್ಲಿಯರನ್ನು ಕೇಳೋದು. ಇಲ್ಲಿ ಲೈನ್ ಕ್ಲಿಯರ್ ಮಾಡುವಂತಹ ನಮ್ಮ ಶಿಫ್ಟ್ ಇಂಜಿನಿಯರ್ಗಳು ಇರ್ತಾರೆ, ಇಲ್ಲಿ ಕಿರಿಯ ಇಂಜಿನಿಯರ್ಗಳು ಜನರಲ್ ಕೆಲಸ ಮಾಡ್ತಾರೆ. ಇಲ್ಲಿ ಲೈನ್ ಕ್ಲಿಯರ್ ಯಾವ ಮಾರ್ಗ, ಇಲ್ಲಿ ನಾವು ಎಲ್ಲ ಮಾರ್ಗಗಳಿಗೂ ಒಂದು ನೇಮು ಎಲ್ಲ ಕೊಟ್ಟಿದ್ದೀವಿ, ಎಫ್ ಒನ್ನು ಎಫ್ ಟು ಒಂದು ಹಳ್ಳಿ ಅಂಥ ಮಾರ್ಗನ ಖಚಿತವಾಗಿ ಅವ್ರು ಕೇಳ್ತಾರೆ. ಅದೇ ಮಾರ್ಗವನ್ನು ನಮ್ಗಿಲ್ಲಿ ಬ್ರೇಕರ್ ಅಂತ ಇರುತ್ತದೆ, ಆ ಬ್ರೇಕರ್ನ ಟ್ರಿಪ್ ಮಾಡ್ತೀವಿ. ಇಂಡೋರ್ ಸ್ಟೇಷನ್ ಅಂತಂದರೆ ಬ್ರೇಕರ್ನ ರ್ಯಾಕ್ಔಟ್ ಮಾಡ್ತೀವಿ. ಅದೇ ಸ್ವಿಚ್ ಗೇರ್ಗೆ ಸಂಬಂಧಪಟ್ಟ ಜಿ ಒ ಎಸ್ ಇರುತ್ತೆ, ಜಿ ಒ ಎಸ್ ಓಪನ್ ಮಾಡ್ತೀವಿ. ಮತ್ತು ನಾವಿಲ್ಲಿ ಮೂರು ಆರ್ ವೈ ಬಿ ಮೂರು ಫೇಸ್ಗೆ ಅರ್ಥಿಂಗ್ ಮಾಡ್ತೀವಿ. ಅಲ್ಲಿಗೆ ಇಲ್ಲಿಂದ ಹೊರಹೋಗುವಂತಹ ಸಪ್ಲೈ ಕಂಪ್ಲೀಟ್ಲಿ ಶಟ್ ಡೌನ್ ಆಗುತ್ತೆ. ಆವಾಗ ನಾವು ಇದೆಲ್ಲ ಖಚಿತ ಆದಮೇಲೆ ಶಾಖಾಧಿಕಾರಿಗೆ ಇಂಥ ಮಾರ್ಗ ಎಲ್ ಸಿ ಆಗಿದೆ ಅಂತ ನಂಬರು ಕೊಡ್ತೀವಿ, ಒಂದು ನಂಬರ್ ಕೊಡ್ತೀವಿ, ನಾವು ಇಂದ ಕೋಡ್ ಕೊಡ್ತೀವಿ. ಇಲ್ಲಿ ಅರ್ಥಿಂಗ್ ಆಗಿದೆ ಅಂತ ಖಚಿತ ಮಾಡ್ತೀವಿ. ಈ ಖಚಿತವನ್ನು ಶಾಖಾಧಿಕಾರಿಗೆ ಮತ್ತು ಲೈನ್ಮೆನ್ಗೂ ನಾವು ತಿಳಿಸ್ತೀವಿ. ಈ ಎರಡನ್ನು ನಂಬರು ಮತ್ತು ಈ ಖಚಿತ ಮಾಡಿಕೊಂಡ ಶಾಖಾಧಿಕಾರಿಗಳು ಲೈನ್ಮೆನ್ಗಳು ಕನ್ಫರ್ಮ್ ಮಾಡ್ಕೊಂಡಾದ್ಮೇಲೆ ದುರಸ್ತಿ ಮಾಡ್ತಾರೆ. ಎಲ್ಲ ಆ ಸರಿ ಆ ಸಂಬಂಧಪಟ್ಟ ಮಾರ್ಗ ದುರಸ್ತಿ ಆದಮೇಲೆ ಕೆಲಸ ಮುಗಿದ ನಂತರ ಅವರು ಅಲ್ಲಿ ಅರ್ಥಿಂಗ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಈ ಪ್ರೊಸೀಜರಲ್ಲಿ ಸ್ಟೇಷನ್ ಅವ್ರು ಏನು ಸು ಸಿಬ್ಬಂದಿ ಸುರಕ್ಷತೆ ತಗೋಬೇಕು, ಫೀಲ್ಡಲ್ಲಿ ಕೆಲಸ ಮಾಡೋ ಲೈನ್ಮೆನ್ನು ಏನು ಸಿಬ್ಬ ಸುರಕ್ಷತೆ ತಗೊಳ್ಬೇಕು ಅಂತಂದರೆ ಸುರಕ್ಷತಾ ಸಾಧನಗಳನ್ನು ಕಂಪಲ್ಸರಿ ಬಳಸಬೇಕು, ಹ್ಯಾಂಡ್ ಗ್ಲೌಸ್ ಬಳಸಬೇಕು. ನಮ್ಮ ಬೆಸ್ಕಾಂ ಸಿಬ್ಬಂದಿಗೆ ಎಲೆಕ್ಟ್ರಿಕಲ್ ಹೆಲ್ಮೆಟ್ ಕೊಟ್ಟಿರ್ತೀವಿ, ಲೆವೆನ್ ಕೆ ವಿ ವಿದ್ಯುತ್ ಸೆನ್ಸೇಷನ್ ಮಾಡೋಂಥ ಹೆಲ್ಮೆಟ್ ಬಳಸಬೇಕು. ಮತ್ತು ಅರ್ಥಿಂಗ್ ರಾಡ್ಸ್ನ ಬಳಸ್ಕೋಬೇಕು. ಲೈನ್ ಮ್ಯಾನ್ ಕೆಲಸ ಮಾಡೋಂಥವ್ರು ಸುತ್ತಲೂ ಅರ್ಥಿಂಗನ್ನು ಪ್ರೊವೈಡ್ ಮಾಡ್ಕೋಬೇಕು. ಪ್ರತಿ ಯಾವ ಲೈನ್ ಮೇಲೆ ಕೆಲಸ ಮಾಡ್ತೀವೋ ಬಿಫೋರ್ ಆಗಿ ನಾವು ಅರ್ಥಿಂಗ್ ರಾಡ್ನ ಕಂಪಲ್ಸರಿ ಬಳಸ್ಕೋಬೇಕು, ಕಂಪಲ್ಸರಿ ಸೇಫ್ಟಿ ಶೂ ಧರಿಸಿರ್ಬೇಕು. ಇಷ್ಟೆಲ್ಲ ಸೇಫ್ಟಿಯನ್ನು ಬಳಸ್ಕೊಂಡ್ರೆ ಮಾತ್ರ ತಾವು ದಯಮಾಡಿ ಕೆಲಸ ಮಾಡಿ. ತುಂಬ ಒತ್ತಡಕ್ಕೆ ಮಾಡಿದ್ದು, ತುಂಬ ಆತರದಿಂದ ಬೇಗ ಸಪ್ಲೈ ರಿಸ್ಟೋರ್ ಮಾಡಬೇಕಂದು ಅನೇಕ ಲೈನ್ಮನ್ಗಳು ಸುರಕ್ಷತಾ ಸಾಧನಗಳನ್ನ ಬಳಸದೇನೆ ರಿಮೋಟ್ ಲೊಕೇಶನಲ್ಲಿ ಹತ್ತಿರೋದೆಲ್ಲ ಕೆಲವೊಂದು ಗಮನ ಬಂದಿದಾವಂತೆ. ಆದ್ದರಿಂದ ಎಲ್ಲ ಸಿಬ್ಬಂದಿಗೂ ನಮ್ಮ ಅಧಿಕಾರಿಗಳ ಪರವಾಗಿ ನಾನು ತಿಳಿಸ್ತಾ ಇದ್ದೀನಿ, ಕಂಪಲ್ಸರಿ ಸುರಕ್ಷತಾ ಸಾಧನಗಳನ್ನು ಬಳಸಿ. ನೀವು ನೀವು ಜಾಗರೂಕರಾಗಿರಿ ಮತ್ತು ನಿಮ್ಮ ನಂಬಿಕೊಂಡಿರೋ ಕುಟುಂಬದವ್ರಿಗೂ ನೀವೊಂದು ನೀವೊಂದು ವಿಧೇಯರಾಗಿರಬೇಕು. ಆದ್ದರಿಂದ ನೀವು ಮೊದಲು ಚೆನ್ನಾಗಿರಬೇಕು, ನೀವು ಕೆಲಸ ಮಾಡುವಂಥಲ್ಲಿ ಸುರಕ್ಷತೆಯನ್ನು ಕಂಪಲ್ಸರಿ ಬಳಸಬೇಕು. ಇದು ನಮ್ಮ ಸಿಬ್ಬಂದಿಗೆ ನಾವು ತಿಳಿಸೋದು.
ಗಳು ಅವಘಡಗಳಾದರೆ ಓಕೆ, ವಿದ್ಯುತ್ತಲ್ಲಿ ಕೆಲಸ ಮಾಡ್ತಾರಪ್ಪ, ಅವ್ರಿಗೆ ಅವಘಡಗಳು ಅವಘಡಗಳಾಗ್ತಾ ಇದ್ದಾವೆ, ಶಾಕ್ ಹೊಡ್ಸ್ಕೋತಾ ಇದ್ದಾರೆ ಅಂತಾರೆ. ಆದರೆ ನಮ್ಮ ಸಾರ್ವಜನಿಕರಿಗೆ ವಿದ್ಯುತ್ತಲ್ಲಿ ಕೆಲಸ ಮಾಡಲ್ಲ ಅವರು. ಆದರೂ ನಮ್ಮ ಭಾರತ ದೇಶ ಪ್ರಕಾರ ಭಾರತ ದೇಶದಲ್ಲಿ ಒಂದು ಸಂಖ್ಯಾಶಾಸ್ತ್ರ ನಾನು ಆರ್ಟಿಕಲಲ್ಲಿ ನೋಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ವಯಸ್ಸು ಇಸ್ವಿಯಲ್ಲಿ ಎಪ್ಪತ್ತೈದು ಸಾವಿರ ಜನ ಹುಟ್ಟುತ್ತಾರೆ, ಇಪ್ಪತ್ತೊಂದು ಸಾವಿರದ ಆರುನೂರು ಜನ ಮರಣ ಇದ್ದಾರೆ. ಅದರಲ್ಲಿ ಆರುನೂರ ಎಂಬತ್ನಾಲ್ಕು ಅವಘಡಗಳು ವಿದ್ಯುತ್ ಎಲೆಕ್ಟ್ರಿಕಲಿಂದ ಸಾವನ್ನಪ್ಪಿದ್ದಾರೆ. ಯಾಕೆ? ಅವ್ರೇನು ವಿದ್ಯುತ್ತಲ್ಲಿ ಕೆಲಸ ಮಾಡ್ತಾರಾ? ಇಲ್ಲ ಅಲ್ವಾ? ಮತ್ತು ಅವ್ರಿಗೇನಕ್ಕೆ ವಿದ್ಯುತ್ ಶಾಕ್ ಹೊಡಿತಾ ಇದೆ? ಯಾಕೆ ಅಂತಂದರೆ ಸಾರ್ವಜನಿಕರಲ್ಲಿ ವಿದ್ಯುತ್ ಬಗ್ಗೆ ಒಂದು ಸುರಕ್ಷತಾ ಅರಿವು ಇಲ್ಲ. ಅ- ಕೆಲವರು ವಿದ್ಯಾವಂತರಿಗೆ ಮಾತ್ರ ಅದ್ರ ಬಗ್ಗೆ ಅರಿವಿದೆ. ಏ ಏನು ಬಿಡು, ನಾನು ನೋಡ್ದಿರೋ ಕರೆಂಟ ಅಂತಾರೆ. ಆದರೆ ಅವರು ಅವರಿಗೆ ಅದರ ಸಂಪೂರ್ಣ ಅರಿವು ಇರೋದಿಲ್ಲ. ಈಗ ಮನೆಗಳಲ್ಲಿ I S I ಮುದ್ರಿತ ಉಪಕರಣಗಳನ್ನು ಬಳಸುವುದು ಮತ್ತು ಗೀಸರು, ಟಿ ವಿ, ಫ್ರಿಜ್ಜು ಇಂಥ. ವಿ-